ಸರ್, ಈಗ ಬೆಂಗಳೂರು ಆ, ಕಾರಾಗೃಹ ಜೈಲಲ್ಲಿ ವಿ ಐ ಪಿಗಳಿಗೆ ಸಪ್ರೇಟು ಫೆಸಿಲಿಟೀಸು. ಈಗ ಒಂದಷ್ಟು ಪ್ರಕರಣ, ದರ್ಶನ್ ಅವ್ರದ್ದೇ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದಂಥದ್ದು. ಸಿಗರೇಟ್ ಸೇದ್ತಾಯಿದ್ರು, ಕಾಫಿ ಕುಡಿತಾಯಿದ್ರು, ಚೇರಲ್ಲಿ ರಾಜನ್ ಥರ ಕೂತಿರೋ ಅಂತೇಳಿ ಅದನ್ನು ಒಂದಷ್ಟು ಜನ ಟ್ರೋಲ್ ಮಾಡಿ ಇದು ಮಾಡಿದರು. ಸೊ ಆ ವಿಚಾರದ ಬಗ್ಗೆ ಹೇಗೆ ಸರ್? ಎಲ್ರಿಗೂ ಇದೇ ರೀತಿ ಫೆಸಿಲಿಟೀಸ್ ಇರುತ್ತಾ ಅಥವಾ?
ಇಲ್ಲ, ಖಂಡಿತ ಜೈಲಲ್ಲಿ ಆ ಥರ ಅವಕಾಶಗಳಿರುತ್ತೆ. ಏನಾಗುತ್ತಂದರೆ, ಈಗ ನಮ್ಮಲ್ಲಿ ನಾವು ಜೈಲು ವಿಸಿಟನ್ನು ಮಾಡಿದಾಗ ಸಾರ್ವಜನಿಕರಿಗೆ ಅಷ್ಟು ಮಾಹಿತಿ ಇರಲ್ಲ, ಇದನ್ನು ತಿಳ್ಕೊಂಡಿರಬೇಕು. ಹಾಗಾದರೆ ಜೈಲು ಎಲ್ಲರಿಗೂ ಒಂದೇ ಥರ ಇರಲ್ಲ. ನಮ್ಮಲ್ಲಿ ಏನಾಗುತ್ತೆ, ಅವರವರ ಯೋಗ್ಯತೆ, ಅವರವರ ಏನದು ಇದ್ರ ಮೇಲೆ ಕೆಲಸಗಳನ್ನು ಮಾಡ್ಬೋದು. ಈಗ ಅವ್ರೇನಾದ್ರು ಬೇಕ್ರಿಗಳಲ್ಲಿ ಏನಾದ್ರು ಕೆಲಸ ಮಾಡ್ಬೋದು, ಕಲಿಬೋದು ಅಂದರೆ ಬೇಕ್ರಿ ಉದ್ಯಮಕ್ಕೆ ಕೆಲಸ ಇರುತ್ತೆ, ಅಲ್ಲಿ ಕೆಲಸ ಕಲಿಬೋದು. ನಾವು ಟೈಲರಿಂಗ್ ಕೆಲಸ ಮಾಡ್ತೀವಿ ಅಂದರೆ ಟೈಲರಿಂಗ್ ಕೆಲಸಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಕೆಲಸ ಕಲಿಬೋದು. ಇಲ್ಲ ನಾನು ಏನಾದ್ರು ಒಂದು ಕೆಲಸ ಮಾಡೋ ಪ್ರತಿಯೊಂದಕ್ಕೂ ಅವಕಾಶಗಳನ್ನು ಜೈಲಲ್ಲಿ ಮಾಡಿಕೊಡ್ತಾರೆ. ನೀವು ಕೆಲಸ ಕಲಿತೀವಿ, ಇಲ್ಲ ಚೆಸ್ ಆಡ್ತೀವಿ, ಕೇರಮ್ ಬೋರ್ಡ್ ಆಡ್ತೀವಿ, ಇಲ್ಲ ಕ್ರಿಕೆಟ್ ಆಡ್ತೀವಿ, ವಾಲಿಬಾಲ್ ಆಡ್ತೀವಿ. ಖಂಡಿತವಾಗೂ ಅಪರಾಧಿಗಳಿಗೂ ಸಹ ಕಾನೂನಿದೆ, ಅವ್ರಿಗೂ ಸಹ ಫ್ರೀಯಾಗಿ ಬಿಟ್ಟು ಎಲ್ಲ ಒಂದು ಇದು ಮಾಡ್ತಾರೆ. ಕೆಲವೊಬ್ರಿಗೆ ಏನಾಗುತ್ತೆ, ನಮ್ಮಲ್ಲೇ ಒಬ್ಬರು ಕ್ಲೈಂಟ್ ಇದ್ದರು, ಅವನಿಗೆ ಯೋಗ ಮಾಡಬೇಕು, ಒಂದು ಸ್ವಲ್ಪ ವಾತಾವರಣ ಫ್ರೀಯಾಗಿರಬೇಕು, ಯೋಗ ಮಾಡಬೇಕು ಅನ್ನೋದೇ ಅವನದು ಧ್ಯೇಯ. ಅವ್ರದ್ದು ಯೋಗ ಮೆಡಿಟೇಷನ್ ಮಾಡಬೇಕು ಅಂತ ಕಾನೂನು ಖಂಡಿತವಾಗೂ ಅವಕಾಶ ಕೊಡುತ್ತೆ. ಅವರಿಗೆ ಸಪ್ರೇಟ್ ಆದಂಥ ಒಂದು ಇದನ್ನು ಕೊಟ್ಬಿಟ್ಟು, ಆಯಿತು ಒನ್ ಅವರ್ ನೀನು ಮೆಡಿಟೇಷನ್ ಮಾಡ್ಕೊಳ್ರಪ್ಪ ಅಂತ ಅವಕಾಶ ಕೊಡುತ್ತೆ, ಕಾನೂನು ಖಂಡಿತ ಇದೆ. ಈಗ ಕೆಲವೊಬ್ರಿಗೆ ಏನಾಗ್ಬಿಡುತ್ತೆ, ಏಕಾಂತವಾಗಿರಬೇಕು. ಈಗ ಕೆಲವೊಬ್ಬರು ವಿ ಐ ಪಿಗಳಿರ್ತಾರಲ್ಲ, ಅವ್ರು ಯಾರ ಜೊತೆನೂ ಸೇರಲ್ಲ. ಈಗ ಕೆಲವೊಂದು ಬ್ಯಾರಗಳೇನಾಗುತ್ತೆ, ಮಿನಿಮಮ್ ನಾಲ್ಕು ಜನ, ಎಂಟು ಜನ, ಹನ್ನೆರಡು ಜನ ಈ ಥರ ಇದರಲ್ಲಿ ಹಾಕ್ಕೊಂಡಿರ್ತಾರೆ. ನಾವು ಯಾರ ಜೊತೆನೂ ಸೇರಲ್ಲ, ನಾನು ಏಕಾಂತವಾಗಿರಬೇಕು ಅಂದರೆ ಕಾನೂನು ಖಂಡಿತವಾಗೂ ಅವಕಾಶ ಕೊಡುತ್ತೆ. ಆದರೆ ಕೆಲವೊಂದು ಈ ದುರಭ್ಯಾಸಗಳು, ಈ ಎಣ್ಣೆ, ಸಿಗರೇಟು, ಮತ್ತೊಂದು ಮಗದೊಂದು ಈ ಕೆಲ ಅವಕಾಶಗಳಿರಲ್ಲ. ಬಟ್ ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ, ಎಲ್ಲಿ ಒಳ್ಳೆತನ ಇರುತ್ತೆ ಅಲ್ಲಿ ಕೆಟ್ಟತನವೂ ಸಹ ಇರುತ್ತೆ. ಒಳಗಡೆ ಸರ್ವೇ ಸಾಮಾನ್ಯವಾಗಿ ಎಲ್ಲ ಹೋಗುತ್ತೆ ಒಳಗೆ. ನಾವು ಅದನ್ನು ಕಂಪ್ಲೀಟಾಗಿ ಬ್ಯಾನ್ ಮಾಡಬೇಕು, ಮತ್ತೊಂದು ಮಗದೊಂದು ನಾವು ಅದನ್ನು ಹೇಳೋದಕ್ಕೂ ಆಗಲ್ಲ. ಕಾನೂನು ಎಲ್ಲಿ ತುಂಬ ಸ್ಥಿರತೆ ಇರುತ್ತೆ ಅಷ್ಟೇ ಸಡಿಲನೂ ಇರುತ್ತೆ ಅಲ್ಲಿ. ಎಲ್ಲ ಅದು ವಿ ಐ ಪಿಗಳಾಗಿರೋದ್ರಿಂದ ಕೆಲವೊಬ್ಬರು ಫೇವರ್ ಅಧಿಕಾರಿಗಳಿರ್ತಾರೆ, ಏನೋ ಒಂದು ಸ್ವಲ್ಪ ಅವ್ರಿಗೆ ಎಷ್ಟು ಫೇವರ್ ಆಗುತ್ತೆ ಅಷ್ಟು ಫೇವರ್ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಅದಕ್ಕೆ ಪೊಲೀಸರು ಕೂಡ ಅವರ ಒಂದು ಫ್ರೀಡಮ್ ಕೂಡ ಕಾರಣ ಆಗುತ್ತೆ.
ಖಂಡಿತ ಅಧಿಕಾರಿಗಳು, ನಾನು ಹೇಳದ್ನಲ್ಲ ಈಗ ಎಷ್ಟು ಒಳ್ಳೆಯ ಅಧಿಕಾರಿಗಳಿರ್ತಾರೆ ಅಷ್ಟು ಕೆಟ್ಟ ಅಧಿಕಾರಿಗಳು ಸಹ ಇರ್ತಾರೆ. ಕೆಟ್ಟವರು ಅಂದರೆ ಏನಾಗುತ್ತೆ, ಫೆಮಿಲಿಯರ್ ಮಾಡೋದಷ್ಟೇ. ಈಗ ತಗೊಂಡು ಸಿಗರೇಟ್ ಕೊಟ್ಟರೆ ಅವ್ರಿಗೇನು ಒಂದೊಂದು ಕೋಟಿ ದುಡ್ಡು ಕೊಡಲ್ಲ ಅವರು, ಫೇವರ್ ಅಷ್ಟೇ. ಏನೋ ಗೊತ್ತಿರೋರು ಪಾಪ ಒಳ್ಳೆ ಇದು ಏನೋ ಗೊತ್ತೋ ಗೊತ್ತಿಲ್ಲದಲ್ಲೇ ತಪ್ಪು ಮಾಡ್ಕೊ ಬಂದ್ಬಿಟ್ಟವ್ರೆ, ಇದು ಮನಸ್ಸಲ್ಲಿ ಬರುತ್ತೆ ಪ್ರತಿಯೊಬ್ಬರು. ಯಾವುದೇ ಪೊಲೀಸ್ ಆದ್ರೂ ಸಹ ಎಲ್ಲ ಪೊಲೀಸವರು ಸಹ ಎಲ್ಲ ಫ್ಯಾಮಿಲಿ ಜೊತೆ ಕರ್ಕೊಂಡು ಫಿಲಮ್ ನೋಡಿರ್ತಾರಲ್ವ, ಎಲ್ಲ ಪೊಲೀಸವರು ಸಹ ಅಭಿಮಾನಿಗಳೇ ಆ್ಯಕ್ಚುಲಿ. ಏನು ಎಲ್ಲ ಲಾಯರ್ಗಳು ನೋಡಿರ್ತೀವಿ, ಇನ್ನೇ ಪ್ರತಿಯೊಬ್ಬರೂ ಅಷ್ಟೇ. ಈಗ ಜಡ್ಜ್ ಆದ ಮಾತ್ರಕ್ಕೆ ಫಿಲಮ್ ನೋಡಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ? ಎಲ್ಲ ಜಡ್ಜಸ್ ಸಮೇತವಾಗಿ ಫ್ಯಾಮಿಲಿ ಸಮೇತವಾಗಿ entertainment ಬೇಕು ಅಂದರೆ ನಾವು cinema ಗಳನ್ನ ನಾವು ನೋಡಿರ್ತೀವಿ. ಅದು ನೋಡಿದಾಗ ಏನಾಗಿರುತ್ತೆ ಅಂದರೆ ನಮ್ಮ ಮನಸ್ಸಿನ ಮೇಲೆ ಒಂದು ಇದು ಬಂದಿರುತ್ತೆ.
ಈಗ ಒಳ್ಳೆ ದುಡ್ಡಿದೆ, ಈ ಜನಗಳೇ ಮಾತಾಡ್ಕೊಳಲ್ವಾ, ಒಳ್ಳೆ ದುಡ್ಡಿದೆ ದರ್ಶನ್ಗೆ, ಒಳ್ಳೆ ಅಭಿಮಾನಿಗಳು, ಏನು ದುಡ್ಡು, ಏನು ಅಧಿಕಾರ, ಏನು ಹೆಸರು, ಇಷ್ಟೆಲ್ಲ ಇದು ಹೋಗಿ ತಪ್ಪು ಮಾಡ್ಕೊಬಿಟ್ಟಲ್ಲ, ಛೇ ಎಂಥ ತಪ್ಪು ಮಾಡ್ಕೊಬಿಟ್ಟ ಪಾಪ ಅಲ್ವಾ ಅಂತ ನಾವೇ ಮಾತಾಡ್ತೀವಲ್ವಾ. ಈ ಅಭಿಮಾನ ಮತ್ತು ಕರುಣೆ ಅನ್ನೋದೇನಾಗ್ತದೆ ಅಲ್ಲೂ ಬರುತ್ತೆ. ಫೆಮಿಲಿಯರಾಗಿ ಸರ್ವ್ ಮಾಡ್ಬೋದು ಬಿಟ್ಟು ಬೇರೆ ಬೇರೆ ಅಧಿಕಾರಿಗಳನ್ನ ನಾವು ದೂಷಣೆ ಮಾಡಿ ತಪ್ಪಿಲ್ಲ ಅದು.